ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Ambika D fashion ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ವಿಡಿಯೋದಾಗ ತುಂಬ ಇಂಪಾರ್ಟೆಂಟಾಗಿ ಕರೆಂಟ್ ಹೋಗಿದ್ದು ಫ್ರೆಂಡ್ಸ್, ಈಗ ಬಂದು. ಯಾಕಂದ್ರೆ ನಾನು ಈ ಕರೆಂಟ್ ಬಂದಿಂದಂತೆ ವೇಟ್ ಮಾಡಬೇಕು ಅಂತಂದರೆ ಟೈಮ್ ಇರಲಿಲ್ಲ. ನನಗೊಂದು ಬ್ಲೌಸ್ ಅರ್ಜೆಂಟ್ ಇತ್ತು. ಹಿಂಗಾಗಿ ನಾನು ಕರೆಂಟ್ ಹೋದರೂ ಪರವಾಗಿಲ್ಲ, ಒಂದು ಸ್ವಲ್ಪ ಕಿಟಕಿಯಿಂದ ಬೆಳಕು ಬರ್ತೈತಲ್ಲ, ಹಿಂಗಾಗಿ ನಾನು ವಿಡಿಯೋ ಮಾಡಿದ್ರಾಯ್ತು ಅಂತ ವಿಡಿಯೋ ಸ್ಟಾರ್ಟ್ ಮಾಡಿದ್ದೆ. ನಾನು ವಿಡಿಯೋ ಸ್ಟಾರ್ಟ್ ಮಾಡೋದ್ರಾಗೇ ಲೈಟ್ ಬಂದು ಯಾಕೆ ಬರೋದು ಹೋಗೋದು ಮಾಡತ್ತಾವು, ಮತ್ತು ಯಾವಾಗ ಹೋಕ್ಕವೋ ಗೊತ್ತಿಲ್ಲ. ಅದಕ್ಕೆ ನಾನು ವಿಡಿಯೋ ಮಾತ್ರ ಕಂಟಿನ್ಯೂ ಮಾಡ್ತೀನಿ. ಮತ್ತು ಇನ್ನೊಂದು ಏನಂತಂದರೆ, ಈ ವಿಡಿಯೋ ದಯವಿಟ್ಟು ಯಾರೂ ಸ್ಕಿಪ್ ಮಾಡಲಾರ್ದೆ ನೋಡ್ರಿ. ಯಾಕಂತಂದರೆ ಇದು ನಿಮ್ಗೆ ತುಂಬ ಹೆಲ್ಪ್ಫುಲ್ಲಾಗಿ ಹೆಲ್ತ್ ಬಗ್ಗೆ ಒಂದು ಸ್ವಲ್ಪ ನಾನು ಮಾತಾಡೋದದ. ಯಾಕಂದ್ರೆ ತುಂಬ ಜನ ಕೇಳಿರಿ, ಮತ್ತು ನನ್ನ ಸ್ವಂತ ಒಪಿನಿಯನ್ನ ಮತ್ತು ನನ್ನ ಫ್ರೆಂಡ್ಸ್ ಏನದಾರಲ್ಲ, ನನ್ನ ಸ್ನೇಹಿತೆಯರು, ಅವರಿಗೆಲ್ಲ ಏನೇನು ಸ್ಟಿಚಿಂಗದಿಂದ ಹೆವಿಯಾಗಿ ಕೆಲಸ ಮಾಡೋದ್ರಿಂದ ಏನೇನೆಲ್ಲ ಪ್ರಾಬ್ಲಮ್ ಆಗ್ಯದ ಎಲ್ಲನೂ ನಾನು ನಿಮ್ಮ ಮುಂದೆ ಈ ವಿಡಿಯೋದಾಗ ಶೇರ್ ಮಾಡ್ಕೋತೀನಿ. ದಯವಿಟ್ಟು ಯಾರೂ ವಿಡಿಯೋ ಸ್ಕಿಪ್ ಮಾಡಬೇಡ್ರಿ. ಇದ್ರೊಳಗೆ ಏನು ನಾನು ಕಟಿಂಗ ಸ್ಟಿಚಿಂಗ ತೋರಿಸ್ತಾ ಇಲ್ಲ. ಅಂದ್ರೆ ತುಂಬ ಇಂಪಾರ್ಟೆಂಟ್ ಆಗಿರುವಂಥ ವಿಡಿಯೋ ಇದು ಅದ. ಯಾಕಂತಂದ್ರೆ ಆರೋಗ್ಯದ ಬಗ್ಗೆ ನಾನು ಒಂದು ಸ್ವಲ್ಪ ಮಾತಾಡೋದದ. ನಾನು ನಿಮ್ಗೆ ಅದಕ್ಕೂ ಮುಂಚೆ ಏನು ಮಾಡಬೇಕು ಅಂತಂದ್ರೆ ಗೊತ್ತಲ್ಲ ಫ್ರೆಂಡ್ಸ್ ನಿಮ್ಗೆ, ನಮ್ಮ ಚಾನಲನ್ನು ದಯವಿಟ್ಟು ಹೊಸಬ್ರು ಯಾರಾದರೂ ನೋಡ್ತಿದ್ರಿ ಅಂತಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಆಮೇಲೆ ನಿಮ್ಮ ಫ್ರೆಂಡ್ಸ ಫ್ಯಾಮ್ಲಿಗೆಲ್ಲ ಈ ಥರ ವಿಡಿಯೋಸ್ಗಳು, motivational, tailoring, aari work, embroidery ಎಲ್ಲ ಥರ ಇರ್ತಾವೆ ಅಂಥೇಳಿ ನಿಮ್ಮ ಫ್ರೆಂಡ್ಸ್ ಒಳಗೂ ಸರ್ಕಲ್ ಒಳಗೆ ನೀವು ನನ್ನ ವಿಡಿಯೋನ ಶೇರ್ ಮಾಡಿರಿ ಫ್ರೆಂಡ್ಸ್. ಆಮೇಲೆ ಆದಷ್ಟು ಕಮೆಂಟ್ ಮಾಡಿ ತಿಳಿಸಿ ನಿಮ್ಮ ಅಭಿಪ್ರಾಯವನ್ನು. ಓಕೆ, ಏನು ಹೇಳಬೇಕು ಅಂತಂದ್ರೆ, ಫಸ್ಟಿಗೆ ನಾನು ಹೋದ ವಾರದೊಳಗೆ ನಿಮ್ಗೇನು ಹೇಳಿದ್ದೆ, ನಾನು ರೆಗ್ಯುಲರಾಗಿ ಲೈವ್ ಬರ್ತೀನಿ ಒಂದು ವಾರ ಅಂತ ಹೇಳಿದ್ದೆ ಫ್ರೆಂಡ್ಸ್. ಅದು ಆದ ನಂತರ ನಾನೊಂದು ಸ್ವಲ್ಪ ಅವತ್ತು ಅರ್ಶಿನ ಕುಂಕುಮಕ್ಕೆ ಕರೆದಿದ್ರು ಅಂತ ಹೇಳಿದ್ದೆ. ಅವತ್ತಾದರೂ ಆ ವಿಡಿಯೋದಾಗ ನನ್ನ ಮುಖ ಡಲ್ಲೇ ಇತ್ತು. ಯಾಕಂದ್ರೆ ಮುಖ ಫುಲ್ ಫ್ರೆಶ್ ಆಗಿರಲಿಲ್ಲ, ಈ ರೀತಿಯೂ ನನ್ನ ಮುಖ ಇರಲಿಲ್ಲ. ಒಂದು 2-3 ವಿಡಿಯೋದಾಗ ಮುಖ ಡಲ್ಲಾಗೇ ಇತ್ತು. ನೀವು ನಮ್ಮ ಸಬ್ಸ್ಕ್ರೈಬರ್ ವ್ಯೂವರ್ಸ್ ಏನದಿಲ್ಲ ಕಂಡು ಹಿಡಿದು ಬಿಡ್ತೀರಿ ನಾ ಹೆಂಗೆ ಅದೀನಿ ಅಂತ. ತಕ್ಷಣ ಮೇಡಮರಿಗೆ ಏನಾಗ್ಯದ ಅಥವಾ ಅಕ್ಕ ಏನಾಗ್ಯದ, ಮುಖ ಯಾಕೆ ಹಿಂಗೆ ಡಲ್ ಹೊಡೆದದ ಅಂಥೇಳಿ ನೀವು ಕಂಡು ಹಿಡಿದು ಬಿಡ್ತೀರಿ. ಏನಂತಂದ್ರೆ ಕಮೆಂಟ ಮತ್ತು ವಾಟ್ಸಪ್ ಒಳಗೂ ನೀವು ಕೇಳಿರಿ, ಕಮೆಂಟ್ ಚೆಕ್ ಮಾಡಿರ್ಬೇಕಾರೆ, ಅಕ್ಕ ಯಾಕೆ ಡಲ್ ಹೊಡೆದಿಲ್ಲ, ಯಾಕೆ ಮುಖ ಡಲ್ ಆಗ್ಯದ, ನಿಮಗೆ ಹುಷಾರಿಲ್ಲ, ನೀವು ಏನಾಗ್ಯದ ತಕ್ಷಣ ನನ್ನ ಕಂಡು ಹಿಡಿದು ಬಿಡ್ತೀರಿ, ಅಬ್ಸರ್ವ್ ಮಾಡ್ತೀರಿ ನೀವು. ಯಾಕಂದ್ರೆ ನಾವು ಏನು ಯೂಟ್ಯೂಬ್ ಮಾಡಾಕತ್ತೀವಲ್ಲ, ನೀವು ನೋಡೋರಾತು ನಾವಾಯಿತು, ಯೂಟ್ಯೂಬ್ ಫ್ಯಾಮ್ಲಿ ಒಂದು ಕುಟುಂಬದ ಥರ ಆಗಿಬಿಟ್ಟದ. ನಿಮ್ಮ ಮನೆ ಒಳಗೆ ನಾನು ಒಬ್ಳು ಆಗಿಬಿಟ್ಟಿನಿ ಈಗ. ಹಿಂಗಾಗಿ ನನಗೆ ಏನೇ ಪ್ರಾಬ್ಲಮ್ ಆಗಲಿ ಖುಷಿ ಆಗಲಿ ತಕ್ಷಣ ಕಂಡು ಹಿಡಿದು ಬಿಡ್ತೀರಿ ನೀವು. ಅದಕ್ಕೆ ಹೋದ ವಾರದೊಳಗೆ ನಾನು ಹೇಳಿದ್ದೆ ಲೈವ್ ತೊಗೋತೀನಿ ಒಂದು ವಾರ ಅಂಥೇಳಿ. ಅವತ್ತು ಅರ್ಶಿನ ಕುಂಕುಮಕ್ಕೆ ಏನು ಹೋಗಿದ್ದೆ ಅಲ್ಲ ಫ್ರೆಂಡ್ಸ, ಬಂದಿಂದ ನನಗೆ ಹುಷಾರಿಲ್ಲಾರ್ದೆ ನಾನು ಮಲ್ಕೊಂಡೇ ಬಿಟ್ಟೆ. ಯಾಕಂದ್ರೆ ತುಂಬಾ ಪೇನು, ಚಳಿ, ಜ್ವರ ಮತ್ತು ಮಂಡಿ ನೋವು, ಇವೇನು ಕೀಲ್ಗಳು ಇರ್ತಾವಲ್ಲ ಕೀಲು ನೋವು, ತುಂಬ ಒಟ್ಟು ಮನ್ಸಿಗೆ ಸೊಗಸೇ ಆಗಲಿಲ್ಲ. ಬಂದು ನಾನು ಮಲ್ಕೊಂಬಿಟ್ಟೆ. ಆಮೇಲೆ ಇಲ್ಲಿ ಮರುದಿವ್ಸ ಏನದ, ಅವತ್ತೇನು ನಾನು ಹೋಗಲಿಲ್ಲ ಹಾಸ್ಪಿಟಲ್ಗೆ. ಟ್ಯಾಬ್ಲೆಟ್ ಇತ್ತು, ನಾನು ಜಾಸ್ತಿ ಹಾಸ್ಪಿಟ್ಲ್ಗೆ ಹೋಗೋದಿಲ್ಲ, ಗುಳಿಗೆನೂ ತೊಗೊಳಂಗಿಲ್ಲ ಫ್ರೆಂಡ್ಸ್ ಜಾಸ್ತಿ ಅಂದ್ರೆ. ಹೋದೆ ಅವತ್ತು ಮತ್ತು ಮಿಕ್ಕಿತ್ತು, ಏನು ಮಾಡ್ಬೇಕಂತ ತಕ್ಷಣ ಹಾಸ್ಪಿಟ್ಲ್ಗೆ ಹೋದೆ. ಮರುದಿವ್ಸ ಹೋದೆ. ಅವತ್ತು ರಾತ್ರಿ ಬರೀ ನಾನು ಮೆಡಿಕಲ್ದಾಗ ಹೇಳಿ ನಮ್ಮ ಮನೆಯವ್ರು ಗುಳಿಗೆ ತೊಗೊಂಬಂದಿದ್ರು, ಅದನ್ನೇ ತೊಗೊಂಡು ಮಕ್ಕೊಂಡೆ. ಆದರೂ ನಾನು ಮರುದಿವ್ಸ ಏನೂ ಕವರ್ ಅನ್ನಿಸ್ಲಿಲ್ಲ. ಮರುದಿವ್ಸ ಇಲ್ಲೇ ನಮ್ಮ ಏರಿಯಾದಾಗ ಒಬ್ಬರು ಅದಾರ, ಅಲ್ಲಿ ಹೋಗಿದ್ದೆ ನಾನು. ಅದು ಏನು ನನಗಷ್ಟು ಒಂದೆರಡು ದಿವಸ ಅಷ್ಟೇ ಆರಾಮ ಅನ್ನಿಸ್ತು ಫ್ರೆಂಡ್ಸ್. ಆದರೂ ಮುಖ ಡಲ್ಲೇ ಇತ್ತು ನಂದು. ಒಂದೆರಡು ದಿವಸ ಆರಾಮ ಅನ್ನಿಸ್ತು. ಮತ್ತೆ ನಂಗೆ ಮಂಡಿ ನೋವು, ಮತ್ತೆ ಸುಸ್ತು, ಜ್ವರ ಹಾಗೆ ಲೈಟಾಗಿ ಇದ್ದು ಪೂರ್ತಿ ಕ್ಲಿಯರಾಗಿ ನನಗೆ ಆರಾಮ ಅನ್ನಿಸ್ಲೇ ಇಲ್ಲ. ಅದಕ್ಕೋಸ್ಕರ ಮತ್ತೆ ನಮ್ಮ ಮನೆಯವ್ರು ಏನು ಮಾಡಿದ್ರು, ಒಬ್ಬರು ಬೇರೆ ಡಾಕ್ಟರ್ ಅದಾರ, ನಾನು ಫಸ್ಟ್ ಹಿಡಿದು ಎಂದೊಂದು 20 ವರ್ಷ ಆಯಿತು ಅಲ್ಲೇ ತೋರಿಸ್ಲಾಕತ್ತಿ. ಏನೇ ಆದ್ರೂ ನಾವು ಅಲ್ಲೇ ತೋರಿಸ್ತೀವಿ, ಅಲ್ಲೇ ಆರಾಮ ಆಕ್ಕದ ನಮ್ಗೆ. ಹೀಗಾಗಿ ನಾವು ಮತ್ತೆ ಹೊಳ್ಳಿ ಅಲ್ಲೇ ಹೋದೆವು ಫ್ರೆಂಡ್ಸ್. ಏನು ನಂದೊಂದು ವಿಚಾರ, ಫೀ ಜಾಸ್ತಿ ಆಗ್ತದ, ಕಡಿಮೆ ಇದ್ದಲ್ಲಿ ತೋರಿಸ್ಕೋಬೇಕು, ಫೀ ಜಾಸ್ತಿ ಅದ ರೀ ಬೇಡ ಅಂತೇಳಿ ನಂದೊಂದು ವಿಚಾರ. ಆದರೆ ಮಕ್ಕಳಿಗೆ ಹಸ್ಬೆಂಡ್ಗೆ ಏನಾದರೂ ನಾವು ಅಷ್ಟು ರೊಕ್ಕದ ಬಗ್ಗೆ ವಿಚಾರ ಮಾಡೋಂಗಿಲ್ಲ. ಹೋಗೋಲ್ಯಾಕ ಮೊದಲು ಹುಡುಗರು ನಮ್ಮ ಯಜಮಾನ್ರು ಆರಾಮಿದ್ರೆ ಸಾಕಂತೀವಿ. ಹೆಣ್ಮಕ್ಳ ಸ್ವಭಾವನೇ ಅದೇ. ನಮಗೇನಾದರೂ ಜಾಸ್ತಿ ಕೇರ್ ಮಾಡ್ಕೊಳ್ಳಲ್ಲ ನಾವು. ನಾವು ಮಾಡೋದು ಮೇನ್ ಅದೇ ತಪ್ಪ. ಮಕ್ಕಳು ಗಂಡ ಆರಾಮಿದ್ರೆ ಸಾಕತ್ತೆ, ಅವ್ರಿಗೆ ಎಷ್ಟು ದವಾಖಾನೆಗೆ ಹೋದರೂ ನಾವು ವಿಚಾರ ಮಾಡೋಂಗಿಲ್ಲ. ಇರಲಿ ಹೋಗಲಿ, ಮೊದಲು ತೋರಿಸ್ಕೊರಿ, ಆರಾಮಾಗ್ರಿ ಅಂತೇಳಿ ಅವ್ರಿಗೆ ನಾವು ರೊಕ್ಕ ಹಾಕೋದಾಗಲಿ, ಅವ್ರಿಗೆ ಏನರ ವ್ಯವಸ್ಥೆ ಮಾಡೋದಾಗಲಿ, ಆರಾಮಾಗಿ ಎಬ್ಸು ವಿಚಾರ ಮಾಡ್ತೀವಿ ನಾವು. ಬಟ್ ನಮಗೆ ಆರಾಮ್ ತಪ್ಪಿದಾಗ ನಮ್ಮ ಯಜಮಾನ್ರು ಏನು ಹೇಳ್ತಾರೆ, ಇಲ್ಲ ಚಲೋ ದವಾಖಾನೆಗೆ ಹೋಗು ನಡೀತ. ಅವರು ನಮಗೂ ಕೂಡ ರೊಕ್ಕಕ್ಕೆ ವಿಚಾರ ಮಾಡಂಗಿಲ್ಲ. ಬಟ್ ನಾವೇನು ಮಾಡ್ತೀವಿ, ಬೇಡ ರೊಕ್ಕ ಜಾಸ್ತಿ ಹೋಗ್ತದ ಅಂತ ಹೇಳಕ್ಸಿಂದ್ರ ಬ್ಯಾರೆ ತವಲ್ ಕಡಿಮೆ ಇದ್ದಲ್ಲಿ ತೋರಿಸ್ಕೊಂಡು ದೌಡ್ ಆರಾಮ ಆಗಲಿಲ್ಲ ಅಂತಂದ್ರೆ ಮತ್ತೆ ಅಲ್ಲಿಗೆ ಚಲೋ ದವಾಖಾನೆಗೆ ಹೋಗೋದು. ಎರಡೂ ಥರ ಹಾಳು ಮಾಡ್ತೀವಿ ನಾವು ರೊಕ್ಕ. ಅದಕ್ಕೆ ಹೇಳೋದು, ಫಸ್ಟ್ ನಾವು ಎಲ್ಲಿ ತೋರಿಸಿರ್ತೀವಿ, ಎಲ್ಲಿ ನಾವು ತೋರಿಸಿದ್ರೆ ಆರಾಮ ಆಕ್ಕದ ಅಂತೇಳಿ ನಮ್ಮ ಮನಸ್ಸಿನಾಗ ಇರ್ತದಲ್ಲ, ಅಲ್ಲಿ ತೋರಿಸ್ಕೋಬೇಕು ಫ್ರೆಂಡ್ಸ್. ನಮಗೆ ಖಂಡಿತ ಆರಾಮ ಆಗ್ತದೆ. ಅದ್ರೊಳಗೆ 50% ಟ್ರೀಟ್ಮೆಂಟ್ ಅಂದ್ರೆ ಇನ್ನು 50% ನಮ್ಮ ನಂಬಿಕೆ. ನಮ್ಮ ನಂಬಿಕೆ ಮೇನ್ ಅದ. ಅದಕ್ಕೋಸ್ಕರ ಹೇಳೋದು, ನಂಬಿಕೆ ಇತ್ತು ಅಂತಂದ್ರೆ ನಾವು ಬೇಕಾದನ್ನು ಮಾಡ್ಬೋದಂತೆ. ಅದಕ್ಕೆ ಅಲ್ಲಿ ಹೋಗಿ ತೋರಿಸ್ಕೊಂಬಂದೆ ಫ್ರೆಂಡ್ಸ. ಅವ್ರು ಒಂದು ಸ್ವಲ್ಪ ಬ್ಲಡ್ ಚೆಕಪ್, ಆಮೇಲೆ ಒಂದು 5 ಇಂಜೆಕ್ಷನ್ ಬರೆದು ಕೊಟ್ಟರು. ಬ್ಲಡ್ ಚೆಕಪ್ ಅವತ್ತೇ ಮಾಡಿಸಿದ್ರು, ಮತ್ತು 5 ಇಂಜೆಕ್ಷನ್ ಬರೆದು ಕೊಟ್ಟರು, ಒಂದು 3-4 ಥರ ಗುಳಿಗೆ ಬರೆದು ಕೊಟ್ಟರು. ಅವೆಲ್ಲನೂ ನಾನು 3 ದಿವ್ಸಕ್ಕೆ ಒಂದು ಇಂಜೆಕ್ಷನ್ ಹೇಳ್ಯಾರ, ಮಾಡಿಸ್ಕೊಳತ್ತೀನಿ. ಒಂದು ಸ್ವಲ್ಪ ಆರಾಮ ಅನ್ಸದ, ಗುಳಿಗೆನೂ ತೊಗೊಳತ್ತೀನಿ. ಮತ್ತು ಇನ್ನೊಂದು ಏನಂತಂದ್ರೆ, ಬ್ಲಡ್ ಒಳಗೆ ಏನು ಬಂತು ಅಂತಂದ್ರೆ, ಏನೋ ಸೆಲ್ಸ್ ಅದು ಏನನ್ನು ಗೊತ್ತಾಗಲ್ಲ ಫ್ರೆಂಡ್ಸ, ಅವು ಡಾಕ್ಟ್ರುಗಳಿಗೆ ಗೊತ್ತಾಗ್ತದೆ. ಅದೇನೋ ಸೆಲ್ಸ ಕಡಿಮೆ ಆಗ್ಯಾವ ಅಂತ ಹೇಳಿದ್ರು ಅವರು. ಅದು ಏನೋ ಕಡಿಮೆ ಆಗಿದ್ದು ಹೇಳಿದ್ರು ಅವರು, ಬಟ್ ನನಗೆ ಅದು ಅರ್ಥ ಆಗಲಿಲ್ಲ. ಬ್ಲಡ್ ಒಳಗೆ ಈ ಸೆಲ್ಸ ಕಡಿಮೆ ಆಗ್ಯಾವ, ಅದಕ್ಕೆ ಹಿಂಗೆ ಆಗ್ತದೆ, ಏನೂ ಇದು ಇಲ್ಲ, ಪರವಾಗಿಲ್ಲ, ಇವೆಲ್ಲ ಟ್ರೀಟ್ಮೆಂಟ್ ತಗೋರಿ ಆರಾಮ ಆಕ್ಕದ ಅಂತ ಹೇಳಿ ಕಳಿಸಿದ್ರು. ಒಂದು 2 ದಿವಸ ಕಂಟಿನ್ಯೂ ಅವ್ರು ಹೇಳ್ದಂಗೆ ತೊಗೊಂಡೆ ಫ್ರೆಂಡ್ಸ್, ಆರಾಮ ಅನ್ನಿಸ್ತು. ಆಮೇಲೆ ಅದು ಎಷ್ಟು ದಿನ ಟ್ರೀಟ್ಮೆಂಟ್ ಇತ್ತಲ್ಲ ಅದನ್ನೂ ಕೂಡ ನಾನು ಕಂಪ್ಲೀಟ್ ಮಾಡಿದೆ. ಅದು ಕಂಪ್ಲೀಟ್ ಮಾಡಲಿಲ್ಲ ಅಂತ ಏನಾಗ್ತದೆ ಅಂದ್ರೆ ಹೊಳ್ಳೆ ಬರ್ತದೆ ಫ್ರೆಂಡ್ಸ್. ಯಾಕಂದ್ರೆ ಡಾಕ್ಟ್ರ್ ಮೇಲೆ ನಾವು ಹಾಕಬಾರ್ದು. ಅವ್ರು ಏನು ಹೇಳಿರ್ತಾರಲ್ಲ ಅದು ತಕ್ಕಂಗೆ ನಾವು ಗುಳಿಗೆ, ಔಷಧ, ಇಂಜೆಕ್ಷನ ಏನೇ ಇರಲಿ ಅವ್ರು ಹೆಂಗೆ ಹೇಳಿರ್ತಾರೆ ಹಂಗೆ.
ಅವ್ರು ಹೆಂಗೆ ಹೇಳಿರ್ತಾರೆ ಹಂಗೆ ತೊಗೋಬೇಕು ನಾವು, ಅಂದಾಗ ಮಾತ್ರ ಅದು ಆರಾಮಾಗ್ತದೆ. ಯಾಕಂದ್ರೆ ನಾವು ಅರ್ಧಂಬರ್ಧ ತೊಗೊಂಡು ಕೇಶ ಆರಾಮ ಆಗಲಿಲ್ಲ ಅಂತಂದ್ರೆ ಡಾಕ್ಟ್ರ್ ಕಡೆ ತಪ್ಪಲ್ಲ, ಅದು ನಮ್ಮ ಕಡೆ ತಪ್ಪಿರ್ತದೆ. ಈಗ ಆರಾಮಾಗೀನಿ ಫ್ರೆಂಡ್ಸ್. ಈಗ ನೀವು ನೋಡ್ಬೋದು ನಾನು ಎಷ್ಟು ಆ್ಯಕ್ಟಿವ್ ಆಗಿ ವಿಡಿಯೋ ಮಾಡಾಕತ್ತೀನಿ ಅಂಥೇಳಿ. ಇದು ಯಾಕೆ ಆರಾಮ್ ತಪ್ಪಿತು, ಆಮೇಲೆ ಯಾಕೆ ನಮಗೆ ಈಗಾಯಿತು, ಇದಕ್ಕೂ ಕಾರಣ ಬೇಕಲ್ಲ ಫ್ರೆಂಡ್ಸ್. ಅದು ಕಾರಣ ನಿಮ್ಗೆ ನಾನು ಹೇಳ್ತೀನಿ. ನನಗೆ ಆರಾಮ್ ತಪ್ಪಿತ್ತು, ನಾ ಆರಾಮಾದೆ ಈಗ ವಿಡಿಯೋ ಮಾಡತ್ತೀನಿ. ಕಾರಣ ಏನು ಆರಾಮ್ ತಪ್ಪಲಾಕಂತಂದ್ರೆ, ನಾವೇನು ನಮ್ಮ ಆರೋಗ್ಯದ ಬಗ್ಗೆ ಕೇರ್ಲೆಸ್ ಮಾಡ್ತೀವಲ್ಲ, ಇದೇ ಫ್ರೆಂಡ್ಸ್. ಯಾಕಂದ್ರೆ ನಾವು ಹೆಚ್ಚಿನ ಆಸೆ ಪಟ್ಟು, ಆಸೆ ಅಂದರೆ ಏನು ಮನುಷ್ಯಾಗ ಸ್ವಲ್ಪ ಇಲ್ಲ, ಒಂದು ಸ್ವಲ್ಪ ಈಗ ನಾಲ್ಕನೇ ಭಾಗ ಸಿಕ್ತು ಅಂತಂದ್ರೆ ಅರ್ಧ ಭಾಗ ಬಿಡೋದು, ಅರ್ಧ ಭಾಗ ಸಿಕ್ತು ಅಂದರೆ ಮುಕ್ಕಾಲು ಭಾಗ ಬೇಡೋದು, ಮುಕ್ಕಾಲು ಭಾಗ ಸಿಕ್ತು ಅಂದರೆ ಪೂರ್ತಿ ಒಂದು ಭಾಗ ಬೇಡೋದು. ಮನುಷ್ಯಾಗ ಆಸೆ ಅನ್ನೋದಕ್ಕೆ ಕಡಿಮೆನೇ ಇಲ್ಲ. ನಮಗೆ ದೇವ್ರು ಕೊಟ್ರೂ ಇನ್ನೂ ಬೇಕು ಇನ್ನೂ ಬೇಕು ಅನ್ನೋ ಆಸೆ ಇರ್ತದೆ. ಅದಕ್ಕೆ ನಾವು ಆಶೆಗೆ ಸ್ವಲ್ಪನಾದರೂ ಕಡಿವಾಣ ಹಾಕಲೇಬೇಕು. ಕಡಿವಾಣ ಹಾಕಲಿಲ್ಲ ಅಂತಂದ್ರೆ ಈ ಪರಿಸ್ಥಿತಿ ಅಂದ್ರೆ ಎಲ್ಲ ಟೈಲರ್ಸ್ಗಳಾಯಿತು, ಯಾವುದೇ ಜಾಬ್ ಮಾಡೋರಾಯಿತು, ಎಲ್ಲರಿಗೂ ಬಂತಿದು. ನಮ್ಮ ಆರೋಗ್ಯನ ನಾವು ಕೇರ್ಲೆಸ್ ಮಾಡಿಕೊಂಡು ನಾವೇನು ಕೆಲಸ ಮಾಡ್ತೀವಲ್ಲ, ಅದು ದುಡ್ದಿದ್ದೆಲ್ಲ ನಾವು ದವಾಖಾನೆಗೆ ಇಡಬೇಕಾಗ್ತದೆ. ಮತ್ತು ದವಾಖಾನೆಗೆ ಹೋದರೂ ಪರವಾಗಿಲ್ಲ, ನಾವು ಎಷ್ಟು ಹೆಲ್ತನ್ನು ಅಪ್ಸೆಟ್ ಮಾಡಿಸ್ಕೊಂಡು ಎಷ್ಟು ನೋವು ಪಡಬೇಕಾಗ್ತದೆ. ಈಗ ಜ್ವರ ಬಂದು ಅಂತಂದ್ರೆ ಎದ್ದೇಳೋಕ್ಕಾಗಲ್ಲ, ಫುಲ್ಲು ಬಾಡಿ ಪೇನ್ ಇರ್ತದೆ. ಆಮೇಲೆ ಮನೆಯವ್ರು ನಮ್ಮದಿಂದ ಮನೆಯವ್ರಿಗೆಲ್ಲ ಪ್ರಾಬ್ಲಮ್. ಈಗ ನಾವು ಈ ಜಾಯಿಂಟ್ ಫ್ಯಾಮ್ಲಿ ಇತ್ತಂದ್ರೆ ಪರವಾಗಿಲ್ಲ ಫ್ರೆಂಡ್ಸ್. ಜಾಯಿಂಟ್ ಫ್ಯಾಮ್ಲಿ ಒಳಗೆ ಏನು ಒಬ್ರಿಕಿನ ಒಬ್ಬರು, ಈಗ ಇವ್ರಿಗೆ ಆರಾಮಿಲ್ಲ ಅಂತಂದ್ರೆ, ಈಗ ನಮ್ಮ ಜಾಯಿಂಟ್ ಫ್ಯಾಮ್ಲಿ ಅದಂತ ತಿಳ್ಕೊರಿ. ಈಗ ನನಗೆ ಆರಾಮಿಲ್ಲ, ನಾನು ಮಲ್ಕೊಂಡ್ರು ಇನ್ನೊಬ್ರಲ್ಲಿ ಕೆಲಸ ಮಾಡಕ್ಕೆ ಹೆಣ್ಮಕ್ಳು ಇರ್ತಾರೆ. ಅಂದ್ರೆ ನಾವ್ರು ಯಾರೋ ಜಾಯಿಂಟ್ ಫ್ಯಾಮ್ಲಿ ಇತ್ತು ಅಂತಂದ್ರೆ ಬೇರೆದವರು ಅಲ್ಲಿ ಕೆಲಸ ಮಾಡಕ್ಕೆ ಇರ್ತಾರೆ, ಅವ್ರ ಕೆಲಸನ ಕವರ್ ಮಾಡ್ಕೋತಾರೆ. ಈಗ ನಮಗೆ ಯಾರೂ ಇಲ್ಲಾರ್ದವ್ರು ಏನು ಮಾಡಬೇಕು, ನಾವು ಮಲ್ಕೊಂಡಿವಿ ಅಂತಂದ್ರೆ ಗಂಡ ಮಕ್ಕಳು ಉಪವಾಸ, ಇಲ್ಲಾಂದ್ರೆ ಹೊರಗಿನ ತಂದು ತಿನ್ನಬೇಕು. ಈ ರೀತಿ ಪರಿಸ್ಥಿತಿ ಬರ್ತದ. ಈ ಕಡೆ ನಮ್ಮ ಯಾಕೆ ನಾವು ಇಷ್ಟು ಕೇರ್ಲೆಸ್ ಮಾಡ್ಕೋತೀವಿ ಅಂತಂದ್ರೆ, ನಮ್ಮ ಆರೋಗ್ಯನ ನಾವು ಯಾಕೆ ಇಷ್ಟು ಹೆಣ್ಮಕ್ಳು ಕೇರ್ಲೆಸ್ ಮಾಡ್ಕೋತೀವಿ ಅಂತಂದ್ರೆ, ಇನ್ನೂ ಇನ್ನೂ ಬೇಕು, ಇಷ್ಟು ದುಡಿತಾ ಇದ್ದೀವಿ ಸಾಕಾಗ್ತಿಲ್ಲ. ನನ್ನ ಗುಡ್ಸೆನೇ ಎಲ್ಲರಿಗೂ ಹೇಳೋದು. ಈಗ ಒಂದು ಬ್ಲೌಸ್ ಹೊಲೋದ್ನಿಪ್ಪ ಇವತ್ತು ನನಗೆ ಹುಷಾರಿಲ್ಲ, ಇವತ್ತು ಒಂದೇ ಬ್ಲೌಸ್ ಹೊಲಿಬೇಕು ಅಂದ್ಕೊಂಡಿದ್ದೆ, ಆಗಲಿಲ್ಲ, ಅದನ್ನು ಬಿಟ್ಟು ಬಿಡ್ಬೇಕು. ಯಾಕಂದ್ರೆ ನಮಗೆ ಅವತ್ತು ಹುಷಾರಿರುವುದಿಲ್ಲ, ಮನ್ಷಿಗೆ ಸೊಗಸಿರುವುದಿಲ್ಲ, ಆಮೇಲೆ ಬ್ಲೌಸ್ ಹೊಲ್ಯಾಕೆ ಇಂಟ್ರೆಸ್ಟ್ ಇರುವುದಿಲ್ಲ. ಆ ಹೊಲಿದ್ರೊಳಗೆ ಬ್ಲೌಸ್ ಹೆಂಗಾರೆ ಆಯಿತು ಅಂತಂದ್ರೆ ಅದು ಒಂದು ಟೆನ್ಷನ್. ಅದಕ್ಕೆ ನಾವೇನು ಮಾಡಬೇಕು, ನಾವು ಕಂಪ್ಲೀಟ್ ಆರಾಮ್ ಮಾಡ್ಕೋಬೇಕು. ನಾನು ಒಂದು ವಾರ ಆಯಿತು ಫ್ರೆಂಡ್ಸ ಹೊಲಿದು ಬಿಟ್ಟೀನಿ. ಆನ್ಲೈನ್ ಕ್ಲಾಸ್ ಅಷ್ಟೇ ನಾನು ಸ್ಟಾರ್ಟ್ ಅದಾವು. ಈಗ ಮತ್ತೆ ನಾನು ಈ ಹೊಲಿಗೆ ಸ್ಟಾರ್ಟ್ ಮಾಡ್ತೇನೆ. ಯಾಕಂದ್ರೆ ನನಗೆ ಭಾಳ ದಿವಸ ಬಿಟ್ಟಿರೋಕ್ಕಾಗಂಗಿಲ್ಲ. ನನಗೆ ಅದೊಂದು ಫ್ರೆಂಡ, ಅದು ಒಂದು ನನ್ನ ಮನೆ ಲಕ್ಷ್ಮಿ ಅದ, ನಾನು ಭಾಳ ದಿವಸ ಅದನ್ನು ಬಿಟ್ಟಿರೋಕ್ಕಾಗಂಗಿಲ್ಲ. ಅದಕ್ಕೆ ನಾನು ಮತ್ತೆ ಒಳ್ಳೆ ನನ್ನ ಕೆಲಸನ ಸ್ಟಾರ್ಟ್ ಮಾಡ್ತೀನಿ. ಅದೇ ನಾನು ಹುಷಾರು ತಪ್ಪಿ ಬಿದ್ದಿದ್ದೆ ಅಂತಂದ್ರೆ ಅದು ನನಗೆ ಹೊಲಿಯೋಕೆ ಆಗ್ತದನೂ ಇಲ್ಲ. ನಾನು ಆರಾಮ ಮಾಡ್ಕೊಳ್ಳೇಬೇಕು ಮತ್ತು ನಾವು ಹೊಲಿಲೇಬೇಕು. ನಮ್ಮ ಆರೋಗ್ಯನ ನಾವು ಖಂಡಿತ 100% ನಮ್ಮ ಆರೋಗ್ಯನ ನಾವು ನೋಡಿಕೊಂಡೇ ಮುಂದಿನ ಕೆಲಸ ಮಾಡ್ಕೋಬೇಕು. ಈಗ ನಮ್ಮ ಡಾಕ್ಟ್ರು ನಾನು ಹೇಳಿದೆ ಅವತ್ತು, ಡಾಕ್ಟ್ರು ಹೇಳಿದರು, ನಮ್ಮ ಯಜಮಾನ್ರು ಕೇಳಿದರು, ಏನಾಗೈತ್ರಿ ಅವ್ರಿಗೆ ಎಷ್ಟು ಸುಸ್ತಾಗ್ಯಾರ ಅಂತೇಳಿ ನಮ್ಮ ಯಜಮಾನ್ರು ಡಾಕ್ಟ್ರ್ ಕೇಳಿದರು. ಅವ್ರು ಏನು ಹೇಳಿದ್ರು ಅಂದ್ರೆ, ಇಲ್ರಿ ಅವ್ರು ವೀಕ್ನೆಸ್ ಆಗ್ಯಾರ ಮತ್ತು ಇದು ರಿಪೋರ್ಟ್ ಒಳಗೆ ಬ್ಲಡ್ ಒಳಗೆ ಈ ಸೆಲ್ಸ್ ಕಡಿಮೆ ಅದಾವ ಅಂತ ಹೇಳಿದರು. ಅದಕ್ಕೋಸ್ಕರ ಅವರು ಡಾಕ್ಟ್ರ್ ಏನಂದರು ನನಗೆ, ನೀವು ಕೆಲಸ ಕೆಲಸ ಅಂತ ಹೇಳ್ಕ್ಷಂದ್ರೆ ಮಾಡ್ತಿರಲ್ಲ, ಈಗ ನೀವು ಹುಷಾರು ತಪ್ಪಿರಿ ಆ ಕೆಲಸ ಮಾಡೋಕ್ಕಾಗ್ತದನು? ನಿಮ್ಮ ಆರೋಗ್ಯಕ್ಕೆ ನೀವು ಯಾಕೆ ಒಂದು ತಾಸು ಕೊಡಂಗಿಲ್ಲ ನಿಮ್ಮ ಆರೋಗ್ಯ ನೋಡ್ಕೊಳಕ್ಕೆ? ಪ್ರತಿ ಸಲ ದಿನ ಮನೆ ಕೆಲಸ, ಗಂಡ ಮಕ್ಕಳು, ಈ ದುಡಿಮೆ ಇದ್ರೊಳಗೆ ದಿನ ಬೆಳಗಾಯಿತು ಅಂತಂದ್ರೆ ನಾವು ಆರಾಮಾಗೋದು ಯಾವಾಗ? ನಮಗೋಸ್ಕರ ನಾವು ಒಂದು ತಾಸಾದರೂ ಟೈಮ್ ಕೊಡೋದು ಯಾವಾಗ ಫ್ರೆಂಡ್ಸ್? ಅದಕ್ಕೆ ಇದೆಲ್ಲ ನನ್ನ ಅನುಭವ. ಈ ಏನು ಈ ವಾರದೊಳಗೆ ಆಯ್ತಲ್ಲ, ನಾನು ಲೈವ್ ಬರ್ತೀನಿ ಅಂತ ಹೇಳಿದ್ದೆ, ನನ್ನ ಮುಖ ನೋಡಬಾರ್ದು ಆ ಥರ ಆಗಿತ್ತು. ನಾ ಹೆಂಗೆ ಲೈವ್ ಬರಲಿ? ತುಂಬ ಜನ ಕೇಳಿದ್ರು, ಮೇಡಮ್ ಲೈವ್ ಬರ್ತೀನಿ ಅಂದಿದ್ರಲ್ಲ ಯಾಕೆ ಬಂದಿಲ್ಲ ಅಂತೇಳಿ. ನನಗೆ ಕಮೆಂಟ್ ಹಾಕ್ಲಕ್ಕೆ ಒಂಥರ, ಅಂದ್ರೆ ನಾ ಹೊಳೆ ರಿಪ್ಲೈ ಮಾಡ್ಲಿಕ್ಕೆ ಒಂಥರ ಅನಿಸ್ಲಾತಿತ್ತು. ಯಾಕಂದ್ರೆ ಹುಷಾರಿಲ್ಲ ಅಂತ ಏನು ಹೇಳ್ಕೊತ್ಕೊಡ್ರು, ನೆಗೆಟಿವ್ ಅದು. ಹುಷಾರಿಲ್ಲ ಹುಷಾರಿಲ್ಲ ಅನ್ನೋದು ನೆಗೆಟಿವ್. ಜಾಸ್ತಿ ನಾವು ಹುಷಾರಿಲ್ಲ ಹುಷಾರಿಲ್ಲ ಅಂತ ಮಾತಾಡಬಾರ್ದು. ಆದ್ರೆ ಅಷ್ಟು ಹುಷಾರು ಇಲ್ಲ ಅಂತಂದ್ರೆ ನಾ ಮನೆ ಕೆಲಸ ಬಿಟ್ಟಿಲ್ಲ ಫ್ರೆಂಡ್ಸ್, ಯಾವುದು ಎಲ್ಲನೂ ನಾನು ಎದ್ದು ಕೆಲಸ ಮಾಡ್ಕೊಂಡೀನಿ. ಯಾಕಂದ್ರೆ ಮನ್ಯಾಗ ಯಾರೂ ಇಲ್ಲ ಮಾಡೋರು, ನಾವೇ, ಬಟ್ ನಮ್ಮ ಹೊರತು ಯಾರೂ ಇಲ್ಲ. ಅದಕ್ಕೆ ಎಲ್ಲ ಮಹಿಳೆಯರಿಗೆ ನಾ ಏನು ಹೇಳೋದಂತಂದ್ರೆ, ದಯವಿಟ್ಟು ನಿಮಗೋಸ್ಕರ ನೀವು ಒಂದು ತಾಸು ಟೈಮ್ ಆದರೂ ನೀವು ಕೊಡಲೇಬೇಕು. ಆದ್ರೆ ಆರೋಗ್ಯ ನೋಡ್ಕೊಳ್ಳೋದಾಯ್ತು, ಟೈಮ್ ಟು ಟೈಮ್ ಊಟ ಮಾಡೋದಾಯ್ತು. ಇದ್ದೇ ಫ್ರೆಂಡ್ಸ್ ನಾನು ತಪ್ಪು ಮಾಡಿದ್ದು ಏನಂತಂದ್ರೆ, ಟೈಮ್ ಟು ಟೈಮ್ ಊಟ ಮಾಡಾಕತ್ತಿದ್ದಿಲ್ಲ. ನಾ ಇತ್ತೀಚೆಗೆ ಏನು ಕ್ಲಾಸ್ಗಳು ಸ್ಟಾರ್ಟ್ ಮಾಡಿದ್ನಲ್ಲ, ಟೈಮ್ ಟು ಟೈಮ್ ಊಟ ಮಾಡಾಕತ್ತಿದ್ದಿಲ್ಲ. ಮಾಡಬೇಕು, ಯಾಕಂದ್ರೆ ನಾವು ಈಗ ಏನೋ ಕೆಟ್ಟಿಂದ ಬುದ್ಧಿ ಬಂತತ್ತ ಹಂಗಾಯ್ತು ನನ್ನ ಪರಿಸ್ಥಿತಿ ಭಾಳ. ನನಗೊಂದು ಸ್ವಲ್ಪ ಇಲ್ಲ, ನಾನು ಸರಿಯಾಗಿ ಊಟ ಮಾಡಬೇಕು, ಆಮೇಲೆ ಡಾಕ್ಟರ್ ಏನು ಗುಳಿಗೆ ಔಷಧ ಬರೆದು ಕೊಟ್ಟಾರಲ್ಲ ಅವೆಲ್ಲ ಸರಿಯಾಗಿ ತೊಗೋಬೇಕು, ನಾನು ಆರಾಮಾಗಬೇಕು, ನಾ ಹೊಲಿಬೇಕು, ಮತ್ತು ನನ್ನ ಕೆಲಸನ ಬಿಡೋದಿಲ್ಲ. ನಾ ಹೊಲಿಬೇಕಂದ್ರೆ ಹೊಲಿಬೇಕು, ನಾವು ಏನು ಕ್ಲಾಸ್ ತೊಗೋಬೇಕಂದ್ರೆ ತೊಗೋಬೇಕು. ನನ್ನ ಕ್ಲಾಸ್ ಒಳಗೆ ಆಮೇಲೆ ಇನ್ನೂ ಹೆಚ್ಚೆಚ್ಚಿಗೆ ನಾನು ಇಂಪ್ರೂವ್ಮೆಂಟ್ ಆಗಬೇಕು. ಯಾವಾಗ ಆರೋಗ್ಯ ನಾನು ನೋಡಿಕೊಂಡು, ನನ್ನ ಆರೋಗ್ಯನ ಸುಧಾರಿಸ್ಕೊಂಡು, ನಾನು ನನಗಷ್ಟೇ ಹೇಳ್ತಾ ಇಲ್ಲ ಫ್ರೆಂಡ್ಸ್, ನಿಮಗೆ ಗುಡಿಸೇನೆ ಹೇಳತ್ತೇನೆ. ನಿಮಗೆ ಕೆಲವೊಬ್ರು ಹುಷಾರಿದ್ದವ್ರು ಏನಂತಾರೆ, ಹಂಗೆ ಹೇಳ್ತಾರೆ ಬಿಡು ಇವರು, ನಮ್ಮ ಕೆಲಸ ನಾವು ಮಾಡಿದ್ರೆ ಆಯ್ತತ್ತ. ಆದ್ರೆ ಅವ್ರಿಗೆ ಹುಷಾರು ತಪ್ಪೇನು ಬೀಳ್ತಾರಲ್ಲ, ಆವಾಗ ನನ್ನ ಮಾತುಗಳು ಅರ್ಥ ಆಗ್ತಾವೆ. ಆಮೇಲೆ ಯಾರೆಲ್ಲ ನಿಮ್ಮ ಆರೋಗ್ಯ ನೋಡಿಕೊಂಡು ನೀವು ಕೆಲಸ ಮಾಡ್ತಿರಲ್ಲ, ನೀವು 100% ಸಕ್ಸಸ್ ಆಗ್ತೀರಿ. ಈ ಒಂದು ವಾರ ನಂದು ಟೈಮ್ ವೇಸ್ಟ್ ಆಯಿತು, ಎಷ್ಟು ಬ್ಲೌಸ್ ಪೆಂಡಿಂಗ್ ಬಿದ್ದಾವೆ ಫ್ರೆಂಡ್ಸ್, ನಾನು ತುಂಬ ಬ್ಲೌಸ್ ಕೊಡುವುದವು. ಏನಂದ್ರೆ ದಯವಿಟ್ಟು ಎಲ್ಲರೂ ಟೈಮ್ ಟು ಟೈಮ್ ಊಟ ಮಾಡಿರಿ. ನಾನು ಕೂಡ ಊಟ ಮಾಡ್ತೀನಿ ಟೈಮ್ ಟು ಟೈಮ್, ನಿಮಗೆ ಹೇಳಕತ್ತೀನಿಲ್ಲ, ನಾನು ಕೂಡ ಟೈಮ್ ಟು ಟೈಮ್ ಊಟ ಮಾಡ್ತೀನಿ, ನೀವು ಕೂಡ. ಆಮೇಲೆ ಇನ್ನೊಂದು ನನ್ನ ಫ್ರೆಂಡ್ಸ್ ಬಗ್ಗೆ ಹೇಳ್ಬೇಕಂತಂದೆ, ನನ್ನ ಫ್ರೆಂಡ್ಸ್ ಅವರು tailoring ಮಾಡ್ತಾರೆ, ಅವ್ರಿಗೂ ಕೂಡ ತುಂಬ ಹುಷಾರಿಲ್ಲ ಫ್ರೆಂಡ್ಸ್. ಅವ್ರಿಗೆ ನನಗಿಂತ ಜಾಸ್ತಿ ಬಟ್ಟೆ ಬರ್ತಾವೆ. ಅವ್ರು ಆಫ್ಲೈನ್ ಕ್ಲಾಸ್ ಅದು ಯಾವುದೂ ಮಾಡೋಂಗಿಲ್ಲ, ಬಟ್ಟೆನ ಸ್ಟಿಚ್ ಮಾಡ್ತಾರೆ ಅವ್ರು ಜಾಸ್ತಿ. ಆದ್ರೆ ಅವ್ರಿಗೂ ಕೂಡ ಹುಷಾರಿಲ್ಲ. ಅವ್ರೇನ ನಾನು ಬರೇ ದವಾಖಾನಿಗೆ ಹೋಗಿ ಇಂಜೆಕ್ಷನ್ ಗುಳಿಗೆ ತೊಗೊಂಡು ಬಂದೆ, ಆದ್ರೆ ಅವ್ರಂತೂ ಹಾಸ್ಪಿಟಲ್ಗೆ ಅಡ್ಮಿಂಟ್ ಆಗ್ಯಾರ ಫ್ರೆಂಡ್ಸ್. ಅದಕ್ಕೋಸ್ಕರ ಹೇಳೋದು, ಆರೋಗ್ಯವೇ ಮುಖ್ಯ, ಆರೋಗ್ಯವೇ ಭಾಗ್ಯ ಅಂತ ಏನದಲ್ಲ, ನಮ್ಮ ಆರೋಗ್ಯವೇ ನಮಗೆ ಭಾಗ್ಯ ಅದ. ದಯವಿಟ್ಟು ಯಾರೂ ಈ ಥರ ಆರೋಗ್ಯವನ್ನು ಕೇರ್ಲೆಸ್ ಮಾಡಿಕೊಂಡು ಕೆಲಸ ಮಾಡಬೇಡ್ರಿ. ನಿಮಗೆ ಇವತ್ತು ಒಂದು 4 ಬ್ಲೌಸ್ ನೀವು ಟಾರ್ಗೆಟ್ ಇಟ್ಕೊಂಡಿರ್ತೀರ, ನೀವು ಆರಾಮ್ ಇದ್ರಿ ಅಂತಂದ್ರೆ ಅವತ್ತು ನಿಮಗೆ 3 ಬ್ಲೌಸ್ ಆಗೋಲಕ್ಕ 3 ಬ್ಲೌಸ್ ಮಾಡಿ ಬಿಟ್ಬಿಡ್ರಿ. ಅವತ್ತು ನಿಮಗೆ ಈ 3 ಬ್ಲೌಸ್ ಆಗಿಂದ ಸಾಕಪ್ಪ, ನನಗೆ ಯಾಕೋ ಸುಸ್ತಾಯಿತು, ಟಯರ್ಡ್ ಆಯಿತು ಅಂತ ಹೇಳಿದ್ರೆ ಅಷ್ಟೇ ಸಾಕು. 3-4 ಟಾರ್ಗೆಟ್ ಇಟ್ಟಿರ್ತೀರಿ, ಅದ್ರಾಗ 3 ಬ್ಲೌಸ್ ಆದ್ರೂ ಬಿಟ್ಬಿಡ್ರಿ, ಅದು ಒಂದು ಮರುದಿವ್ಸ ಮಾಡಿರಿ. ಯಾಕಂದ್ರೆ ನಾವು ರಾತ್ರಿ ನಿದ್ದೆಗಟ್ಟು ಹೊಲಿಯೋದ್ರಿಂದ ರಗತ್ ಸುಡ್ತದ ಅಂತ ಹೇಳ್ತಾರೆ, ಅಷ್ಟು ನನಗೆ ಗೊತ್ತಿಲ್ಲ.
ನಾವು ರಾತ್ರಿ ನಿದ್ದೆಗಟ್ಟು ಹೊಲಿತೀವಿ, ಆಮೇಲೆ ಸರಿಯಾಗಿ ಊಟ ಮಾಡೋಂಗಿಲ್ಲ, ಹಿಂಗಾಗಿ ಮತ್ತೆ ಹೆಲ್ತ್ ಎದಕ್ಕೆ ಬರ್ತದೆ ನಮ್ಮದು? ಅದಕ್ಕೆ ಹೇಳೋದು ಫ್ರೆಂಡ್ಸ, ನಾನು ಮನೆ ಕೆಲಸ ಮಾಡಬೇಕು, ಆಫ್ಲೈನ್ ಕ್ಲಾಸ್ ತೊಗೋಬೇಕು, ಆನ್ಲೈನ್ ಕ್ಲಾಸ್ ತೊಗೋಬೇಕು, ಆಮೇಲೆ ಬ್ಲೌಸ್ ಸ್ಟಿಚಸ್ ಮಾಡಬೇಕು, ಆರಿ ವರ್ಕು, ಎಂಬ್ರಾಯ್ಡ್ರಿ ಅದ ಒಂದ ಎರಡ ಫ್ರೆಂಡ್ಸ್ ನನಗೆಲ್ಲ ಟೆನ್ಷನ್. ಆಮೇಲೆ ನಾನು ಆನ್ಲೈನ್ ಕ್ಲಾಸ್ ತೊಗೊಳೋದಂದ್ರೆ ಸುಮ್ಮನೆ ಅಲ್ಲ, ಎಲ್ಲರೂ ಯಾರ್ಯಾರು ಏನು ಮೆಸೇಜ್ ಹಾಕಿರ್ತಾರೆ ಎಲ್ಲರಿಗೂ ನೋಡಿ ಚೆಕ್ ಮಾಡಿ ಅದು ಕರಪ್ಷನ್ ಮಾಡಿ ಕೊಡ್ಬೇಕು ನಾನು. ಅಂದರೆ ಎಲ್ಲಿ ತಪ್ಪ್ಯಾರ ಅವರು, ನಾ ಏನದ ಎಲ್ಲನೂ ಅವ್ರಿಗೆ ತಿಳಿಸಿ ಹೇಳಿ ರಿಪ್ಲೈ ಚಂದಾಗೆ ಕೊಟ್ಟಿವಿ ಅಂತಂದ್ರೆ ಅವ್ರು ನೀಟಾಗೆ ಕಲಿತಾರೆ. ಅದು ಕೂಡ ನಮ್ಮದೊಂದು ಜವಾಬ್ದಾರಿ ಇರ್ತದೆ. ಮತ್ತು ಆನ್ಲೈನ್ ಕ್ಲಾಸ್ಗಳು ಯಾವುದೇ ಹೊಸ ಬ್ಯಾಚ್ ಮಾಡಿದ್ರೆ ಅದಕ್ಕೆ ಎಕ್ಸ್ಟ್ರಾ ವಿಡಿಯೋಗಳು ಮಾಡುವಿರ್ತಾವೆ. ತುಂಬಾ ಕೆಲಸ ಇರ್ತದೆ ಫ್ರೆಂಡ್ಸ್ ನಮ್ಗೆ. ಯಾಕಂದ್ರೆ ಇಷ್ಟು ಇತ್ತೀಚೆಗೇನು ಬಿಜಿ ಆಗಿದ್ನಲ್ಲ, ಒಂದು ವಾರ ಮಾತ್ರ ನನಗೆ ಮನ್ಗಂಡ ಹೊಡೆತು ಕೊಡ್ತು ಫ್ರೆಂಡ್ಸ್. ಯಾಕಂದ್ರೆ ಈಗ ನಾನು ಪಕ್ಕ ಹುಷಾರಾಗೀನಿ. ಮತ್ತು ಇನ್ನೊಂದೇನಂದ್ರೆ ಒಂದು ಸ್ಟಿಚ್ಡ್ ಬ್ಲೌಸ್ ಬಂದಿತ್ತು, ಅದಕ್ಕೆ ವರ್ಕ್ ಹಾಕಬೇಕು ಫ್ರೆಂಡ್ಸ್ ನಾನು. ಇದೊಂದು ಸ್ಟಿಚ್ಡ್ ಬ್ಲೌಸ, ಇದಕ್ಕೆ ನಾನು ವರ್ಕ್ ಹಾಕೀನಿ, ಈಗ ಕೊರಳಿಂದ ವರ್ಕ್ ಹಾಕೀನಿ. ಈಗ ಸ್ಲೀವ್ಸಿಗೆ ಹಾಕಬೇಕು ಫ್ರೆಂಡ್ಸ್. ಸ್ಲೀವ್ಸಿಗೆ ನಾನು ಎಕ್ಸ್ಟ್ರಾ ಬಟ್ಟೆ ತರಿಸಿದೆ, ಅವರು ವರ್ಕ್ ಹಾಕ್ರಿ ಅಂತಂದರು, ಅದಕ್ಕೆ ನಾನು ಎಕ್ಸ್ಟ್ರಾ ಬಟ್ಟೆ ತರಿಸಿ ವರ್ಕ್ ಹಾಕೀನಿ. ಇದು ನೋಡ್ರಿ ಈ ಥರ ಇದು ಗ್ರ್ಯಾಂಡ್ ಅನ್ನಿಸ್ತೈತಿ, ಆಮೇಲೆ ನಾವು ಉಟ್ಕೊಳ್ಳೋಣ ಭಾಳ ಚಂದ ಅನ್ನಿಸ್ತದ ಫ್ರೆಂಡ್ಸ್. ಇದು ಈ ಬ್ಲೌಸ್ ಈ ಸದ್ದ ಅಂದ್ರೆ ಒಂದು ಸ್ಲೀವ್ಸ್ ಹಾಕೀನಿ, ಇನ್ನೂ ಒಂದು ಸ್ಲೀವ್ಸ್ ಹಾಕಬೇಕು. ಆಮೇಲೆ ಅದು ಸ್ಲೀವ್ಸ್ ಅದು ಜೋಡಿಸಿ ಫಿಟ್ಟಿಂಗ್ ಮಾಡಿ ಕೊಡಬೇಕು. ಆಮೇಲೆ ಇನ್ನೊಂದು ಏನು ಹೇಳೋದಂತಂದ್ರೆ, ಲೋಕಲ್ ಬಿಜಾಪುರ ಲೋಕಲ್ ಯಾರು ಸುತ್ತಮುತ್ತ ಇದ್ರಿ ಅಂತಂದ್ರೆ ಆರಿ ವರ್ಕ್ ಆಯಿತು, ಎಂಬ್ರಾಯ್ಡ್ರಿ ಆಯಿತು, ಬ್ಲೌಸ್ ಸ್ಟಿಚಿಂಗ್ ಆಯಿತು, ಬಂದು ನೀವು ಕೊಡ್ಬೋದು. ನಾನು ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ನಂಬರ್ ಕೊಟ್ಟಿರ್ತೀನಿ, ಆ ನಂಬರ್ಗೆ ನೀವು ಮೆಸೇಜ್ ಹಾಕ್ರಿ ಫ್ರೆಂಡ್ಸ್. ಅಂದರೆ ನನಗೆ ಕಾಲ್ ರಿಸೀವ್ ಮಾಡಲ್ಲ ಜಾಸ್ತಿ, ಮೆಸೇಜ್ ಹಾಕ್ರಿ, ನಾನು ನೋಡ್ಕಿಶನ್ ನಿಮ್ಗೆ ರಿಪ್ಲೈ ಮಾಡ್ತೀನಿ. ಲೋಕಲ್ ಇದ್ರಿ ಅಂದ್ರೆ ಬಂದು ಬ್ಲೌಸ್ ಸ್ಟಿಚಿಂಗ್ ನೀವು ಕೊಡ್ಬೋದು. ಮತ್ತು ನಮ್ಮ ಆಫ್ಲೈನ್ ಕ್ಲಾಸಿಗೆ ಎಂಬ್ರಾಯ್ಡ್ರಿ tailoring ಅದೇನದಲ್ಲ ಆ ಕ್ಲಾಸಿಗೂ ಕೂಡ ನೀವು ಜಾಯಿನ್ ಆಗ್ಬೋದು. ಆನ್ಲೈನ್ ಕ್ಲಾಸಸ್ ಕೂಡ 499 ಕ್ಲಾಸ್ ರುಪೀಸ ಸೋಮವಾರದಿಂದ ಸ್ಟಾರ್ಟ್ ಆಗಕತ್ತದ. ಸೋಮವಾರ ಸೆಕೆಂಡ್ ಬ್ಯಾಚ್, ಸೋಮವಾರದಿಂದ ಸೆಕೆಂಡ್ ಬ್ಯಾಚ್ ಸ್ಟಾರ್ಟ್ ಆಗೋದದ. ಯಾರೆಲ್ಲ ಜಾಯ್ನ್ ಆಗ್ಬೇಕನ್ನತ್ರಿ ಜಾಯ್ನ್ ಆಗ್ರಿ. ಫುಲ್ ಬ್ಲೌಸ್ ಕೋರ್ಸ್, ಆಮೇಲೆ ಇವೆಲ್ಲ 499 ಕ್ಲಾಸ್, ಡ್ರೆಸ್ ಕೋರ್ಸ್ ಯಾವೆಲ್ಲ ಯಾರೆಲ್ಲ ಜಾಯ್ನ್ ಆಗೋರಿದ್ರಲ್ಲ ಜಾಯ್ನ್ ಆಗ್ಬೋದು ಫ್ರೆಂಡ್ಸ್. ಆಮೇಲೆ ಎಲ್ರಿಗೂ ತುಂಬ ಜನರು ಈಗ ಸೀಸನ್ ಬತ್ತು ಫ್ರೆಂಡ್ಸ್, ಸೀಸನ್ ಬತ್ತು. ನಾನು ಎಲ್ಲರಿಗೂ ಎಚ್ಚರಿಕೆ ಹೇಳ್ತಾ ಇದ್ದೀನಿ, ಈಕೇನು ಹೇಳ್ತಾಳೆ ಅನ್ಕೋಬೇಡ್ರಿ ದಯವಿಟ್ಟು. ಎಲ್ರಿಗೂ ಹೇಳ್ತಾ ಇದ್ದೀನಿ, ಸೀಸನ್ ಬತ್ತು, ಊಟ ನಿದ್ದೆ ಬಿಟ್ಟು ಯಾರೂ ಕೆಲಸ ಮಾಡೋಕೆ ಹೋಗ್ಬೇಡ್ರಿ. ಯಾಕಂದ್ರೆ ಮನುಷ್ಯನಿಗೆ 6 ತಾಸು ಮಿನಿಮಮ್ 5ರಿಂದ 6 ತಾಸು ನಿದ್ದೆ ಬೇಕೇ ಬೇಕು. ಹೆಲ್ದಿ ಪರ್ಸನ್ಗೆ 8 ತಾಸು ನಿದ್ದೆ ಬೇಕಂತಾರೆ, ಆದ್ರೆ ಕಡಿಮೆ ಮಾಡ್ಕೊಂಡ್ರೂ ಒಂದು 6 ತಾಸರ ನಮಗೆ ನಿದ್ದೆ ಕಣ್ತುಂಬ ಆಯಿತು ಅಂತಂದ್ರೆ ಮರುದಿವ್ಸ ನಾವು ಫ್ರೆಶ್ ಆಗಿ ಸ್ಟಿಚ್ ಮಾಡ್ಬೋದು. ಮತ್ತು ಟೈಮ್ ಟು ಟೈಮ್ ಊಟ, ಸರಿಯಾಗಿ ನಿದ್ದೆ ಮಾಡಿ ನಿಮ್ಮ ಕೆಲಸನ ನೀವು ಸ್ಟಾರ್ಟ್ ಮಾಡಿರಿ. ಯಾಕಂದ್ರೆ ನಾವು ಊಟ ಇಲ್ಲಾರ್ದೇ ಏನು ಕೆಲಸ ಮಾಡ್ತೀವಲ್ಲ ಅದು ಹೀಟಾಗಿ ಬಿಡ್ತದೆ, ಎಸಿಡಿಟಿ ಆಗ್ತದೆ, ಇಲ್ಲದೊಂದೇ ಜಡ್ಡುಗಳು ಬರ್ತಾವೆ, ಇಲ್ಲದೊಂದೇ ಆರೋಗ್ಯ ಸಮಸ್ಯೆ ಬರ್ತಾವೆ ಫ್ರೆಂಡ್ಸ್. ಅದಕ್ಕೋಸ್ಕರ ನಿಮ್ಮ ಕಡೆ ನನಗೇನು ಅನುಭವ ಆಗಿದ್ಲ ಅದನ್ನು ನಾನು ನಿಮ್ಮ ಮುಂದೆ ಹಂಚ್ಕೊಂಡಿನಿ. ಯಾಕಂದ್ರೆ ಆರಾಮದೀನಿ, ಪಾಸಿಟಿವ್, ಬಿ ಪಾಸಿಟಿವ್, ನಾನು ಆರಾಮದೀನಿ, ನಾನು ನನ್ನ ಕೆಲಸನ ಸರಿಯಾಗಿ ಮಾಡಿಕೊಂಡು ಹೋಗ್ತೀನಿ. ಓಕೆ, ನೀವು ಕೂಡ ಇದನ್ನೇ ಫಾಲೋ ಮಾಡಬೇಕು.
ಮತ್ತು ಇನ್ನೊಂದು ಏನಂತಂದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡ್ರಿ. ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀನಿ. Bye friends.